ಕೊಡ್ತೇನೆ.
ಗೀತಕ್ಕ ಅವ್ರಿಗೆ ಕ್ವಶನ್, ಗೀತಕ್ಕ ಅವ್ರಿಗೆ ಕ್ವಶನ್ ಈ ಸರಿ.
ಓಕೆ.
ಗೀತಾ ಮೇಡಮ್, ನಿಮ್ಗೆ ಡೈರೆಕ್ಟರ್ ಒಂದಷ್ಟು ಹಣಕಾಸು ಉಳಿತಾಯ ಮಾಡಿದ್ದಾರೆ ಅಂತ ಹೇಳ್ತೀನಿ ನಾನು. ಯಾಕಂದ್ರೆ Shivanna ಅವ್ರದ್ದು ಈ ಸಿನಿಮಾ ಪ್ರೀಕ್ವೆಲ್ ಆಗಿರೋದ್ರಿಂದ ಯೂಶಲಿ ಬೇರೆ ಅವ್ರಿಗಾಗಿದ್ದಿದ್ರೆ ಅದನ್ನ CG ಅಲ್ಲಿ ಅವ್ರನ್ನ ಹೆಂಗಾಗಿ ತೋರಿಸ್ಬೇಕಾಗಿತ್ತು. ಬಟ್ Shivanna ಅವರು ಆಲ್ಮೋಸ್ಟ್ ಅಲ್ಲಿ ಹೆಂಗಾಗೆ ಇದಾರಲ್ಲ, ಹಾಗಾಗಿ ಎಷ್ಟು ಸೇವ್ ಮಾಡಿದ್ದಾರೆ ಮೇಡಮ್?
ಎಲ್ಲರೂ ಹಾಗೆ ಹೇಳ್ತಾರೆ. ಸೊ
ನೀವು ಬ್ಲೆಶಿಂಗ್ ಮಾಡಿದ್ರೆ ಹೆಂಗೆ ಮೇಡಮ್, ನೀವು ಉತ್ತರ ಕೊಡ್ಬೇಕು.
ಇಲ್ಲ, ಹಂಗಲ್ಲ, ನನ್ಗೆ ಇದಕ್ಕೆ ಏನು ಹೇಳ್ಬೇಕಂತ ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ನಮ್ಮ ಪ್ರೊಡ್ಯೂಸರ್ ಶ್ರೀಕಾಂತ್ ದಿನ ಇದನ್ನೇ ಮಾಡ್ತಾರೆ, ನನಗೆ ಫೋನ್ ಮಾಡಿ ಇವತ್ತು ಫೋಟೋ ಕಳಿಸ್ಬಿಡ್ತಾರೆ ಒಂದು ಕಳಿಸ್ಬಿಟ್ಟು, ಇವತ್ತು Shivanna 18 ವರ್ಷ, Shivanna 28 ವರ್ಷ ಹಂಗೆ ಹೇಳ್ತಾನೆ ಇರ್ತಾರೆ. ಸೊ ನಾನು ಯಾವಾಗಲೂ ಅವ್ರಿಗೆ ಹೇಳ್ತಾ ಇರ್ತೀನಿ, ಇಲ್ಲ ಅದೆಲ್ಲ ಇಲ್ಲ, 28 18 ಎಲ್ಲ ಜಾಸ್ತಿ ಆಯಿತು, 8 ವರ್ಷ ಅಂತ ಹೇಳ್ತಾ ಇರ್ತೀನಿ.
Super ma'am. Ma'am, ಈ ಹಿಂದೆ ಸಿನಿಮಾ ಮಾಡಿದ್ರಿ ನೀವು, ಆ ಸಿನಿಮಾದಿಂದ ಇದು ಎರಡನೇ ಸಿನಿಮಾ ಗೀತಾ ಪಿಕ್ಚರ್ಸ್ ಅಲ್ಲಿ. ಸೊ ಮೇಕಿಂಗ್ ವೈಸ್ ಮತ್ತೆ ಪ್ರೊಡಕ್ಷನ್ ವೈಸ್ ಎಷ್ಟು ಇಂಪ್ರೂವ್ ಆಗಿದೆ ಮೇಡಮ್?
ಆ ಕತೆಗೆ ತಕ್ಕಂಗೆ ಹರ್ಷ ಅವ್ರು ಮಾಡಿದ್ರು, ಈ ಕತೆಗೆ ತಕ್ಕಂಗೆ ಸ್ವಲ್ಪ ಜಾಸ್ತಿ ಮಾಡ್ತಾ ಇದ್ದಾರೆ. But it's okay, film ಚೆನ್ನಾಗಿ ಬರುತ್ತೆ ಅಂದರೆ we are with him always ಅಷ್ಟೇ. ಫಿಲಮ್ ಚೆನ್ನಾಗಿ ಬರ್ಬೇಕಂತಾನೆ ಆಸೆ ಅಷ್ಟೇ.
ಎಸ್ ಮೇಡಮ್, ಮತ್ತೆ ಹ್ಯಾಟ್ರಿಕ್ ಸಿನಿಮಾ, ಮೂರನೇ ಸಿನಿಮಾ ಯಾವಾಗ ಮೇಡಮ್?
ಮೂರನೇದು ಒಂದು ಮಗು ಮತ್ತು ಪ್ರೊಫೆಸರ್ ಮಧ್ಯ ಒಂದು ಸಂಬಂಧ, ಅಂದರೆ ಲೈಕ್ ಆ ಮಗು ಸ್ಟೂಡೆಂಟದ್ದು, ಇವ್ರು ಪ್ರೊಫೆಸರ್ ಆಗಿ ಹೋಗ್ತಾರೆ ಅದರಲ್ಲಿ. ಸೊ ಆ ಕಥೆನ ಮಾಡಬೇಕು ಅಂತ ಹೇಳ್ಬಿಟ್ಟಿದ್ದೀವಿ, ಇನ್ನೂ ಏನು ಡಿಸೈಡ್ ಆಗಿಲ್ಲ. ಅದಾದರೆ the third one will be that one.
Best wishes ma'am, ಒಳ್ಳೆದಾಗಿ.
Thank you. ಹಾಂ, ಅದನ್ನ ಶ್ರೀನಿ ಅವ್ರು ಡೈರೆಕ್ಟ್ ಮಾಡ್ತಾ ಇದ್ದಾರೆ, ಅವ್ರು ಅದ್ರ ಮೇಲೆ ವರ್ಕ್ ಮಾಡ್ತಾ ಇದ್ದಾರೆ actually.
After Ghost second combo. Yes ma'am.
ಹೌದು, ಅದರಲ್ಲಿ ನಮ್ಮ ಶಕ್ತಿಧಾಮದ ಒಂದು ಮಗು ಆ್ಯಕ್ಟ್ ಮಾಡುತ್ತೆ, ಮಗು 8-9 ವರ್ಷದ ಒಂದು ಮಗು ಅಲ್ಲಿಂದ ಆ್ಯಕ್ಟ್ ಮಾಡುತ್ತೆ.